ಬೆಂಗಳೂರು ದಕ್ಷಿಣ ಭಾಗದ ಜನರ ಬಹುದಿನದ ಬೇಡಿಕೆ ಏನು ಅಂತಂದ್ರೆ ನಮ್ಮ ಭಾಗದಲ್ಲೂ ಕೂಡ ಮೆಟ್ರೋವನ್ನು ಓಡಿಸಿ ಅನ್ನುವಂಥದ್ದು. ಸಾಕಷ್ಟು ಡಿಲೇ ಆದ ಬಳಿಕ ಇದೀಗ ಕ್ಷಣಗಣನೆ ಆರಂಭ ಆಗಿದೆ. ಆರ್ ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗಿನ ಹೊರಗು ಮಾರ್ಗದಲ್ಲಿ ಹಳದಿ ಮಾರ್ಗದಲ್ಲಿ ಮೆಟ್ರೋ ಓಡಾಟವನ್ನು ಮಾಡಲಿಕ್ಕೆ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಸದ್ಯ ನಾನಿರುವಂತಹ ಜಾಗ ಏನು ಅಂತಂದ್ರೆ ಅದು ರಾಗಿಗುಡ್ಡ. ಈ ಒಂದು ಜಾಗದಲ್ಲಿ ಪ್ರಧಾನಿ ಮೋದಿ ಅವರು ಮೆಟ್ರೋ ಹಳದಿ ಮಾರ್ಗಕ್ಕೆ ಹಸಿರು ನಿಶಾನೆಯನ್ನು ತೋರಿಸುವಂಥ ಕೆಲಸವನ್ನ ಮಾಡ್ತಾರೆ. ಹಾಗಿದ್ರೆ ಹಳದಿ ಭಾಗದಲ್ಲಿ ಓಡಾಟ ಮಾಡುವಂತಹ ಮೆಟ್ರೋ ಯಾವ ಯಾವ ಮೆಟ್ರೋ ನಿಲ್ದಾಣಗಳಲ್ಲಿ ನಿಲ್ಲುತ್ತೆ, ಯಾವ ಯಾವ ಭಾಗದಲ್ಲಿ ಕನೆಕ್ಟ್ ಆಗುತ್ತೆ ಅನ್ನುವಂಥದ್ದನ್ನ ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಸದ್ಯ ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಮೆಟ್ರೋ ಇರುವಂಥದ್ದು ಒಂದು ನೇರಳೆ ಆಗಿರ್ಬೋದು, ಇನ್ನೊಂದು ಹಸಿರು ಮಾರ್ಗದಲ್ಲಿ ಓಡಾಟವನ್ನು ಮಾಡ್ತಾ ಇದೆ. ಅಂದರೆ ಮೂರನೇ ಹಂತದ ಮೆಟ್ರೋ, ಅಂದರೆ ಮೂರನೇ ಬಣ್ಣದ ಮೆಟ್ರೋ ಏನಿದೆ ಅದು ಹಳದಿ ಭಾಗದ ಮೆಟ್ರೋ, ಹಳದಿ ಕಲರ್ನ ಮೆಟ್ರೋ. ಅದು ಯಾವ್ಯಾವ ಭಾಗದಲ್ಲಿ ಹೋಗುತ್ತೆ ಅನ್ನುವಂಥದ್ದನ್ನ ನಾನು ನಿಮಗೆ ತೋರಿಸುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ. ಇಲ್ಲಿ ಪ್ರಮುಖವಾಗಿ ಮೆಟ್ರೋ ಹಳದಿ ಮಾರ್ಗ ಆರಂಭವಾಗುವಂಥದ್ದು ರಾಷ್ಟ್ರೀಯ ವಿದ್ಯಾಲಯ ರಸ್ತೆ, ಅಂದರೆ ಆರ್ ವಿ ರಸ್ತೆಯ ಮೂಲಕ ಮೊದಲು ಆರಂಭ ಆಗುತ್ತೆ. ಅಲ್ಲಿಂದ ಬೊಮ್ಮಸಂದ್ರದವರೆಗಿನ ಹೊರಗಿನ ಮಾರ್ಗದಲ್ಲಿ ಮೆಟ್ರೋ ಹಳದಿ ಮಾರ್ಗದಲ್ಲಿ ಓಡಾಟವನ್ನು ಮಾಡುತ್ತೆ. ಮಧ್ಯದಲ್ಲಿ ಬರುವಂತಹ ನಿಲ್ದಾಣ ಏನು ಅಂತಂದ್ರೆ ಒಂದು ರಾಗಿಗುಡ್ಡ, ಜಯದೇವ ಆಸ್ಪತ್ರೆ, ಬಿ ಟಿ ಎಂ ಲೇಔಟು, ರೇಷ್ಮೆ ಕೇಂದ್ರ ರೇಷ್ಮೆ ಮಂಡಳಿ, ಬೊಮ್ಮನಹಳ್ಳಿ, ಕೂಡ್ಲು ಗೇಟು, ಹೊಸ ರಸ್ತೆ, ಎಲೆಕ್ಟ್ರಾನಿಕ್ ಸಿಟಿ, ಹುಸ್ಕೂರು ರಸ್ತೆ ಮತ್ತು ಬೊಮ್ಮಸಂದ್ರ. ಈ ಒಂದು ನಿರ್ ಸುಮಾರು ಹದಿನಾರು ನಿಲ್ದಾಣಗಳು ಬರುತ್ತೆ ಮೇಲೆ ಮೆಟ್ರೋ ಹಳದಿ ಮಾರ್ಗದಲ್ಲಿ. ಹದಿನಾರು ನಿಲ್ದಾಣಗಳ ಮೂಲಕ ಬೆಂಗಳೂರು ದಕ್ಷಿಣ ಭಾಗದಿಂದ I T hub ಅಂತ ನಾವು ಕರಿತೀವಿ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಕೂಡ ಈ ಒಂದು ಮೆಟ್ರೋ ಸಂಪರ್ಕವನ್ನು ಕಲ್ಪಿಸುತ್ತೆ. ಈ ಭಾಗದ ಜನರ ಬಹುದಿನದ ಬೇಡಿಕೆ ಏನು ಅಂತಂದ್ರೆ ನಮ್ಮ ಭಾಗದಲ್ಲೂ ಕೂಡ ಮೆಟ್ರೋವನ್ನ ಓಡಾಟ ಮಾಡಿಸಿ ಓಡಾಟ ಮಾಡಿಸಿ ಅನ್ನುವಂತಹ ಒಂದು ಡಿಮ್ಯಾಂಡನ್ನು ಮಾಡ್ತಾ ಇದ್ರು. ಈ ಕುರಿತಂತೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ ಆಗಿದ್ದಂತಹ ಆಗಿರುವಂತಹ ತೇಜಸ್ವಿ ಸೂರ್ಯನು ಕೂಡ ಸಾಕಷ್ಟು ಬಾರಿ ಮೆಟ್ರೋ ಆಗಿರ್ಬೋದು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡುವಂಥ ಕೆಲಸವನ್ನ ಮಾಡಿದ್ರು. ಇದೀಗ ಆ ಒಂದು ಐತಿಹಾಸಿಕ ಕ್ಷಣಕ್ಕೆ ಬೆಂಗಳೂರು ದಕ್ಷಿಣ ಭಾಗ ಸಾಕ್ಷಿ ಆಗ್ತಾ ಇದೆ. ಸುಮಾರು ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಉದ್ದ ಇರುವಂತಹ ಈ ಒಂದು ಮಾರ್ಗದಲ್ಲಿ ಹಳದಿ ಭಾಗದ ಹಳದಿ ಬಣ್ಣದ ಮೆಟ್ರೋ ಓಡಾಟವನ್ನ ಮಾಡುತ್ತೆ. ಈಗ ಸದ್ಯಕ್ಕೆ ಮೂರು ಬೋಗಿಗಳು ಈ ಬಿ ಎಂ ಆರ್ ಸಿ ಎಲ್ನ ಬಳಿ ಇರುವಂಥದ್ದು. ಅದಾದ ಬಳಿಕ ಸುಮಾರು ಹದಿನೈದು ಬೋಗಿಗಳು ಬೇಕಾಗುತ್ತೆ. ಸದ್ಯಕ್ಕೆ ತಿಳಿದು ಬಂದಿರುವಂತಹ ಮಾಹಿತಿ ಪ್ರಕಾರ ಪ್ರತಿ ಇಪ್ಪತ್ತೈದು ನಿಮಿಷಕ್ಕೆ ಒಂದರಂತೆ ಮೆಟ್ರೋ ಓಡಾಟವನ್ನ ಮಾಡುತ್ತೆ. ಸದ್ಯಕ್ಕೆ ಮೂವತ್ತರಿಂದ ನಲವತ್ತು ಸಾವಿರ ಜನರು ಈ ಒಂದು ಭಾಗದ ಅಂದ್ರೆ ಮೆಟ್ರೋ ಓಡಾಟ ಅಧಿಕೃತವಾಗಿ ಆದ ನಂತರ ಲಾಭವನ್ನ ಪಡ್ಕೊಳ್ತಾರೆ. ಸಂಪೂರ್ಣವಾಗಿ ಅಂದ್ರೆ ಹದಿನೈದು ಬೋಗಿಗಳು ನಮ್ಮ ಮೆಟ್ರೋ ಬಳಿ ಸೇರಿದ ಬಳಿಕ ಪ್ರತಿದಿನ ಸುಮಾರು ಎಂಟರಿಂದ ಹತ್ತು ಲಕ್ಷ ಜನರು ಈ ಭಾಗದ ಅಂದ್ರೆ ಮೆಟ್ರೋ ಸೇವೆಯನ್ನ ಪಡ್ಕೊಳ್ತಾರೆ ಅನ್ನುವಂತಹ ಒಂದು ಮಾಹಿತಿ ಸಿಗ್ತಾ ಇದೆ. ಆ ಮೂಲಕ ರೇಷ್ಮೆ ಸಿಲ್ಕ್ ಬೋರ್ಡ್ ಆಗಿರ್ಬೋದು, ಅಂದ್ರೆ ಜಯನಗರ ಈ ಭಾಗದಲ್ಲಿ ಆಗ್ತಾ ಇದ್ದಂತಹ ಟ್ರಾಫಿಕ್ ಸಮಸ್ಯೆ ಏನಿದೆ ಅದಕ್ಕೆ ಕಡಿವಾಣ ಬೀಳುತ್ತೆ ಅನ್ನುವಂತಹ ಒಂದು ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿದೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ Ullas Kirvase, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.